ನಮಸ್ಕಾರ friends, T L S engineering works ತರೀಕೆರೆಯಲ್ಲಿ on spot borewell pipe threading machine ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ಈ ಮಿಷಿನ್ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಬೋರ್ವೆಲ್ ಹತ್ರನೇ ಬಂದು ನಿಮಗೆ ತೋಟದಲ್ಲೇ ಬಂದು ಪೈಪ್ ಥ್ರೆಡ್ಗಳನ್ನ ಹಾಕೋಬಹುದು ಈ ಮಿಷಿನ್ ಅಲ್ಲಿ. ನೀವು ಈಗ ಮೋಟ್ರ್ ಎತ್ತೋರು ಇರ್ತಾರೆ, ಮೋಟ್ರ್ ವೈಂಡರ್ಸ್ ಇರ್ತಾರೆ, ಅವರೆಲ್ಲ ಮೋಟ್ರ್ ಎತ್ತಿ ಪೈಪ್ ಎಲ್ಲ ಅಲ್ಲೇ ಬಿಟ್ಟು ಬಂದ್ಬಿಡ್ತಾರೆ. ನೀವು ಮತ್ತೆ ಸಪ್ರೇಟ್ ಆಗಿ ಯಾವ್ದಾದ್ರು ಲೇಬರ್ಸ್ ಕರ್ಕೊಂಡು ಹೋಗಿ ಪೈಪ್ಗಳನ್ನ ತಗೊಂಡು ಸಿಟಿಗೆ ಹೋಗಿ ಪೈಪ್ ಥ್ರೆಡ್ ಎಲ್ಲ ಹಾಕ್ಬೇಕಾಗಿತ್ತು. ಬಟ್ ಈಗ ಆ ಸಿಸ್ಟಮ್ ಯಾವುದೂ ಇಲ್ಲ. ನಾವೇ ಬಂದು ಪೈಪ್ ಥ್ರೆಡ್ಗಳನ್ನ ನಿಮ್ಮ ಬೋರ್ವೆಲ್ ಹತ್ರನೇ ಬಂದು ಹಾಕೊಡ್ತೀವಿ. ತರೀಕೆರೆ ತಾಲೂಕಲ್ಲಿ ಯಾವುದೇ ಹಳ್ಳಿ ಆಗಿರ್ಲಿ, ಲಿಂದಹಳ್ಳಿ, ಅಮೃತಾಪುರ, ನೇರ್ಲಿಕೆರೆ, ಬೆಲೆನಹಳ್ಳಿ, ಯಾವುದೇ ಹಳ್ಳಿ ತರೀಕೆರೆ ತಾಲೂಕಿಗೆ ಮಾತ್ರ ಈ ಬೆಸ್ಟ್ ಆಫರ್ ಇದು. ತರೀಕೆರೆಯಲ್ಲಿ ಯಾವುದೇ ಹಳ್ಳಿಯಲ್ಲಾದ್ರೂ ಬಂದು ನಿಮಗೆ ಪೈಪ್ ಥ್ರೆಡ್ಗಳನ್ನ ಆನ್ the spot ಅಲ್ಲಿ ಹಾಕೊಡ್ತೀವಿ. ಇದು ಪೆಟ್ರೋಲ್ ಇಂಜಿನ್ ಇಂದ ರನ್ ಆಗದ ರನ್ ಆಗುತ್ತೆ. ಇದಕ್ಕೆ ಇದಕ್ಕೆ ನಿಮಗೆ ಯಾವುದೇ ತರಹದ ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ. ಯಾವಾಗ ಬೇಕಾದ್ರೂ ಬಂದು ನೀವು ಫೋನ್ ಮಾಡ್ಬೋದು. ಈ ಕೆಳಗಡೆ ನಮ್ಮ ನಂಬರ್ ತೋರಿಸ್ತಾ ಇದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾವಾಗ ಬೇಕಾದ್ರೂ ಬಂದು ಪೈಪ್ ಥ್ರೆಡ್ ಅನ್ನ ಹಾಕೊಡ್ತೀವಿ. ಇದಕ್ಕೆ ನಿಮಗೆ ಫಾರ್ ಎಕ್ಸಾಂಪಲ್ ತೋಟದಲ್ಲಿ ಕರೆಂಟ್ ಇರೋದಿಲ್ಲ, ಆ ಸಮಸ್ಯೆ ಎಲ್ಲ ಏನು ಬೇಡ ಬೇಡ. ಪೆಟ್ರೋಲ್ ಇಂದ ರನ್ ಆಗುತ್ತೆ ಮಿಷಿನ್, ಪೆಟ್ರೋಲ್ ಇಂಜಿನ್ ಫಿಟ್ ಆಗಿರುತ್ತೆ. ನೀವು ಯಾವುದೇ ಟೈಮಲ್ಲಿ ಕಾಲ್ ಮಾಡಿದ್ರು ನಮ್ಮ ಹುಡುಗ ಬಂದು ನಿಮಗೆ ಥ್ರೆಡ್ಗಳನ್ನ ಹಾಕೊಡ್ತಾರೆ. ಈಸಿ ಟು ಯೂಸ್ ಇದೆ. ಆಮೇಲೆ ನಿಮಗೆ ಪ್ರೈಸು ಕೂಡ ಭಾಳ ಚೀಪ್ ಆಗಿರುತ್ತೆ. ನೀವು ಇಲ್ಲಿಂದ ನಿಮಗೆ ಸಿಟಿಗೆ ತಗೊಂಡೋಗ್ಲಿಕ್ಕೆ ಬಾಡಿಗೆ ಎಲ್ಲ ಎಕ್ಸ್ಟ್ರಾ ಬೀಳುತ್ತೆ. ಅದು ಬಾಡಿಗೆ ಎಲ್ಲ ಏನೂ ಇರೋದಿಲ್ಲ ಇದಕ್ಕೆ. ನಿಮಗೆ ಜಸ್ಟ್ ಥ್ರೆಡ್ಡಿಗೆ ಸಮಥಿಂಗ್ ಅಮೌಂಟನ್ನು ಹಾಕಿರ್ತೀವಿ. ನಿಮಗೆ ಭಾಳ ರೈತರಿಗೆ, ತರೀಕೆರೆ ಸ್ಪೆಷಲಿ ತರೀಕೆರೆ ರೈತರಿಗೆ ಮಾತ್ರ ಭಾಳ ಅನುಕೂಲ ಆಗಿರುತ್ತೆ. ಎಲ್ಲರೂ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಅವಶ್ಯಕತೆ ಇದ್ದಾಗ ಬಂದು ತರೀಕೆರೆ ತಾಲೂಕಿಗೆ ಮಾತ್ರ ಆನ್ the spot ಬಂದು ಪೈಪ್ ಥ್ರೆಡ್ಗಳನ್ನ ಹಾಕ್ಕೊಡ್ತೀವಿ.